ಎಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂದರೆ, ಈ short term versus long term ಬಗ್ಗೆ, investing ಬಗ್ಗೆ ಮಾತನಾಡೋದಕ್ಕೆ ಮುಂದಾಗ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೆ ಈ ಒಂದು ವೀಡಿಯೋಸ್ನ ನಿಮ್ಮ ಸ್ನೇಹಿತರಿಗೂ ಸಹ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆನ ನಾನು ಪ್ರಾರಂಭಿಸ್ತಾ ಇದ್ದೇನೆ. ಶಾರ್ಟ್ ಟರ್ಮ್ investing ಅಂದರೆ ಏನು? ಸಾಧಾರಣವಾಗಿ ನಾವು ನೋಡುವಂಥ ವಿಚಾರ ಏನು ಅಂದರೆ, ಈ ಶೇರ್ ಮಾರ್ಕೆಟ್ಗಳಲ್ಲಿ ಶಾರ್ಟ್ ಟರ್ಮಲ್ಲಿ trading ಮಾಡ್ತಾರೆ. ಅದನ್ನು intraday Trading ಅಂತ ಹೇಳ್ತೀವಿ. ಒಂದೇ ದಿನದಲ್ಲಿ ಶೇರನ್ನು ಖರೀದಿ ಮತ್ತು ಮಾರಾಟ ಮಾಡುವಂಥ ಒಂದು ಪ್ರಕ್ರಿಯೆ. ಆಮೇಲೆ ಆಪ್ಷನ್ Trading ಅಂತ ಇದೆ. ಅಂದರೆ ಶೇರನ್ನು ಅದರ ಶೇರರ ಮೌಲ್ಯ ಏನಿದೆ ಅದರ ಲಾಟಿನ ಮೂಲಕ ಆ ಒಂದು ಇಂಡೆಕ್ಸ್ ಅಂತ ನಾವು ಕರಿತೀವಿ. ಆ ಇಂಡೆಕ್ಸ್ ಮೇಲೆಗೆ ಒಂದಿಷ್ಟು ಲಾಟಿನ ಸೈಜಿಗೆ ಅನ್ವಯವಾಗಿ ಟ್ರೇಡನ್ನು ಮಾಡ್ತಾರೆ, ಆಪ್ಷನ್ Trading. ಅದರಲ್ಲಿ ಸಹ ಒಂದು ಆಪ್ಷನ್ ಎಕ್ಸ್ಪೈರಿ ಅಂತ ಇರುತ್ತೆ. ಆ ಎಕ್ಸ್ಪೈರಿ ಅವಧಿಯ ಒಳಗಡೆ ಆ ಒಂದು ಆಪ್ಷನನ್ನು ಖರೀದಿ ಮಾಡ್ತಾರೆ ಅಥವಾ ಆಪ್ಷನನ್ನು ಮಾರಾಟ ಮಾಡ್ತಾರೆ ಅನ್ನುವಂಥ ವಿಚಾರ. ಅದರಲ್ಲಿ ಪುಟ್ ಆಪ್ಷನ್ ಅಂತ ಇದೆ, ಕಾಲ್ ಆಪ್ಷನ್ ಅಂತ ಇದೆ. ಸ್ಟ್ರೈಕ್ ಪ್ರೈಸ್ ಜಾಸ್ತಿ ಆಯಿತು ಅಂತಂದರೆ ಕಾಲ್ ಆಪ್ಷನ್ ತೊಗೊಂಡಿದ್ದಲ್ಲಿ ಲಾಭ ಬರುತ್ತೆ. ಸ್ಟ್ರೈಕ್ ಪ್ರೈಸ್ಗಿಂತ ಕಡಿಮೆಯಲ್ಲಿ ಆ ಒಂದು ಇಂಡೆಕ್ಸ್ ಪರ್ಫಾರ್ಮ್ ಮಾಡ್ತಾ ಇದೆ ಅಂದರೆ ಪುಟ್ ಆಪ್ಷನ್ ತೊಗೊಂಡಿದ್ದಲ್ಲಿ ಲಾಭ ಆಗುತ್ತೆ ಅನ್ನುವಂಥ ವಿಚಾರ. ಸೊ ಈ ಆಪ್ಷನ್ಸ್ ಬಗ್ಗೆ ನಾವು ನೋಡಿದ್ದೀವಿ, ಮತ್ತು intraday Trading ಬಗ್ಗೆ ನಾವು ಹೇಳಾಯಿತು. ಇದನ್ನು ಹೊರತುಪಡಿಸಿ swing trading ಅಂತ ಇದೆ. ಪ್ರತಿ ತಿಂಗಳಿಗೆ ಅಥವಾ ವಾರಕ್ಕೋ ಅಥವಾ 3 ತಿಂಗಳಿಗೋ ಅಥವಾ 6 ತಿಂಗಳಿಗೋ ಒಂದು ಸಲ ಶೇರ್ಸ್ಗಳನ್ನು ಖರೀದಿ ಮಾರಾಟ ಮಾಡೋದು. ಶಾರ್ಟ್ ಟರ್ಮನ್ನು ಗೇನ್, ಶಾರ್ಟ್ ಟರ್ಮಲ್ಲಿ ಬಂದಂಥ ಒಂದು ಲಾಭ ಏನಿದೆ ಅದನ್ನು ಬುಕ್ ಮಾಡಿ ಪ್ರಾಫಿಟ್ ತೊಗೊಂಡು ಹೊರ ಹೋಗೋದು, ಇದನ್ನು swing trading ಅಂತ ಹೇಳ್ತೀವಿ. ಇದು ಶಾರ್ಟ್ ಟರ್ಮ್ ಇನ್ವೆಸ್ಟಿಂಗಲ್ಲಿ ಬರುವಂಥ ಒಂದು ವಿಚಾರ ಇದೆ. ಈ 3-4 ಅಂಶಗಳೇನಂತ ಹೇಳಿದ್ನೆ ಟ್ರೇಡಿಂಗಲ್ಲಿ, ಇದನ್ನು ಹೊರತುಪಡಿಸಿ ಲಾಂಗ್ ಟರ್ಮ್ ಆಗಿ ಸಹ ಭಾಳಷ್ಟು ಜನ investment ಮಾಡ್ತಾರೆ. ಸೊ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟಲ್ಲಿ ರಿಟರ್ನ್ಸ್ ಏನಿದೆ ಅದು ಕಾಂಪೌಂಡಿಂಗ್ ಆಗುತ್ತೆ ಅನ್ನೋಂಥ ವಿಚಾರ. ಸೊ ಲಾಂಗ್ ಟರ್ಮ್ ಇನ್ವೆಸ್ಟಿಂಗಲ್ಲಿ ಅದರಲ್ಲೂ ಸ್ಪೆಸಿಫಿಕ್ ಆಗಿ ಒಳ್ಳೊಳ್ಳೆ ಉತ್ತಮವಾದಂತಹ ಬ್ಲೂ ಚಿಪ್ ಕಂಪನಿಗಳ ಶೇರ್ಸ್ಗಳನ್ನು ಖರೀದಿ ಮಾಡಿ, ಆ ಖರೀದಿಸಿದಂಥ ಶೇರ್ಸ್ಗಳನ್ನು ಒಂದು ಬೈ ಮಾಡಿರುವಂಥ ಒಂದು ಪ್ರಕ್ರಿಯೆಯಲ್ಲಿ ಏನು ಮಾಡ್ತಾರೆ, ಅಸೆಟನ್ನು ಡೈವರ್ಸಿಫೈ ಮಾಡ್ತಾರೆ. ಬೇರೆ ಬೇರೆ ಶೇರ್ಸ್ಗಳಲ್ಲಿ ಒಂದಿಷ್ಟಿಷ್ಟು ಶೇಕಡದಷ್ಟು ಹಣವನ್ನು ಡೈವರ್ಸಿಫಿಕೇಷನ್ ವಿಧಾನದ ಮೂಲಕ ಶೇರ್ಸನ್ನ ಖರೀದಿ ಮಾಡಿಕೊಂಡು ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಂಡಿರ್ತಾರೆ. ಯಾವಾಗೆಲ್ಲ ಅವಕಾಶಗಳು ಸಿಗುತ್ತೋ ಅವಾಗೆಲ್ಲ ಆ ಒಂದು ಉತ್ತಮವಾದಂಥ ಕಂಪನಿಯ ಷೇರು ಕಾರಣಾಂತರಗಳಿಂದ ಬೆಲೆಯಲ್ಲಿ ಕುಸಿತ ಕಂಡ್ರೆ ಅದನ್ನು ಅವರು ಖರೀದಿ ಮಾಡ್ತಾರೆ. ದೀರ್ಘಾವಧಿಗೆ ಇಟ್ಕೊಳ್ಳೋದ್ರಿಂದ ದೀರ್ಘಾವಧಿಯಲ್ಲಿ ಸೂಕ್ತವಾದಂತಹ ಲಾಭ ಆ ಷೇರಿನ ಒಂದು ಏರಿಕೆಯ ಮೂಲಕ, ಬೆಲೆ ಏರಿಕೆಯ ಮೂಲಕ ಆಗುತ್ತೆ. ಅದನ್ನು ಹೊರತುಪಡಿಸಿ ನೋಡೋದಾದರೆ ಆ ಲಾಭಾಂಶದಲ್ಲಿ ಒಂದಿಷ್ಟು ಶೇಕಡದಷ್ಟು ಹಣವನ್ನು ಪ್ರಾಫಿಟ್ಟಿನ ಮೂಲಕ ಅದನ್ನು ಎಲ್ಲ ಷೇರುದಾರರಿಗೂ ಸಹ ಸಮವಾಗಿ ಹಂಚಿಕೆ ಮಾಡಲಾಗುತ್ತೆ. ಅದನ್ನು ಡಿವಿಡೆಂಡ್ ಅಂತ ನಾವು ಹೇಳ್ತೀವಿ. ಅದು ಬ್ಯಾಂಕಿನ ಖಾತೆಗೆ ಬಂದು ಬೀಳುತ್ತೆ ಅನ್ನುವಂಥ ವಿಷಯ. ಇದೆರಡನ್ನು ಹೊರತುಪಡಿಸ್ಬಿಟ್ಟು ಈ ಲಾಂಗ್ ಟರ್ಮ್ ಶಾರ್ಟ್ ಟರ್ಮ್ ಬಗ್ಗೆ ಮಾತಾಡ್ಬೇಕಾದ್ರೆ, ಲಾಂಗ್ ಟರ್ಮಲ್ಲಿ ಇನ್ನೊಂದು ವಿಚಾರ ಏನು ಅಂದರೆ, ಶೇರ್ಗಳಲ್ಲಿ ಅದರಲ್ಲೂ ಕ್ವಾಲಿಟಿ ಆದಂಥ ಕಂಪನಿ ಶೇರ್ಗಳನ್ನು ಖರೀದಿ ಮಾಡಿ ಇಟ್ಕೊಳ್ಳೋದ್ರಿಂದ ಒಂದೇ ಕ್ಯಾಪಿಟಲ್ ಅಪ್ರಿಸಿಯೇಷನ್ ಆಗುತ್ತೆ. ಆ ಷೇರುಗಳ ಪೈಕಿಯಲ್ಲಿ ಅದು ಗ್ರೋತ್ ಸ್ಟಾಕಾ ಅಥವಾ ಡಿವಿಡೆಂಡ್ ಓರಿಯೆಂಟೆಡ್ ಸ್ಟಾಕಾ ಅಥವಾ ಶೇರಾ ಅಂತ ಪರಿಗಣನೆಗೆ ತೊಗೊಬೇಕಾಗತ್ತೆ. ಗ್ರೋತ್ ಸ್ಟಾಕ್ ಆಗಿದ್ರೆ ಶೇರಿಗೆ ಲಾಭ ಬಂದಲ್ಲಿ, ಶೇರಿನ ಲಾಭ ಆ ಕಂಪನಿ ಲಾಭ ಗಳಿಸಿದೆ ಅಂದಲ್ಲಿ ಆ ಲಾಭಾಂಶವನ್ನು ಏನಿದೆ ಅದು ಕಂಪನಿ ಷೇರುದಾರರಿಗೆ ಕೊಡೋದಿಲ್ಲ, ಬದಲಿಗೆ ಆ ಲಾಭಾಂಶವನ್ನು ತನ್ನ ಒಂದು ಕಂಪನಿಯ ಒಂದು ಜೀರ್ಣೋದ್ಧಾರಕ್ಕೆ ಅಥವಾ ಉದ್ಧಾರಕ್ಕೆ ಅಥವಾ ಎಕ್ಸ್ಪ್ಯಾನ್ಷನ್ಗೆ ಅಥವಾ ವಿಸ್ತರಣೆಗೆ ಅಥವಾ ಬೇರೆ ಬೇರೆ ರೀತಿಯಾಗಿ ಆಪರೇಷನ್ಸ್ಗಳಿಗೆಲ್ಲ ಹಣವನ್ನು ಅದು ಬಳಸ್ಕೊಳ್ಳುತ್ತೆ ಅನ್ನುವಂಥ ವಿಚಾರ. ಅದೇ ಡಿವಿಡೆಂಟ್ ಶೇರ್ ಆಗಿದ್ದಲ್ಲಿ ಡಿವಿಡೆಂಟಿನ ರೂಪದಲ್ಲಿ ಷೇರುದಾರರಿಗೆ ಹಣದ ಒಂದು ಆ ಲಾಭದಲ್ಲಿ ಒಂದು ಬಂದಂಥ ಒಂದು ಅಂಶವನ್ನು ಹಣದ ಮೂಲಕ ಆ ಪ್ರಾಫಿಟನ್ನು ತಮ್ಮ ಆ ಷೇರುದಾರರ ಒಂದು ಖಾತೆಗೆ, ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತೆ ಅನ್ನುವಂಥ ವಿಚಾರ. ಇದಿಷ್ಟನ್ನು ಹೊರತುಪಡಿಸಿ ಲಾಂಗ್ ಟರ್ಮಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ, ಕಂಪನಿಗಳು ಬೋನಸ್ ಶೇರ್ಸನ್ನು ಡಿಕ್ಲೇರ್ ಮಾಡ್ತಾರೆ. ಅಂದರೆ ಒಂದು ಶೇರಿಗೆ ಅನುಪಾತದ ಮೇಲೆ ಒಂದು ಶೇರಿಗೆ 5 ಶೇರ್ ಫ್ರೀ ಅಥವಾ ಒಂದು ಶೇರಿಗೆ 10 ಶೇರ್ ಫ್ರೀ ಅಥವಾ ಒಂದು ಶೇರಿಗೆ 1 ಶೇರ್ ಫ್ರೀ ಅನ್ನುವಂಥ ರೀತಿಯಲ್ಲಿ ಅನುಪಾತವನ್ನು ಬೋರ್ಡಿನ ಮಂಡಳಿಯ ನಿರ್ದೇಶನಕ್ಕೆ ಅನುಗುಣವಾಗಿ ಮತ ಚಲಾಯಿಸಲಾಗುತ್ತೆ. ಮತದಲ್ಲಿ ಆ ಮತ ಚಲಾಯಿಸಿದ ಮೇಲೆ ಆ ಒಂದು ಷೇರುದಾರರೆಲ್ಲರ ಒಪ್ಪಿಗೆ ಮೇರೆಗೆ ಆ ಒಂದು ಬೋನಸ್ ಇಶ್ಯೂಗೆ ಪೂರಕವಾಗಿದೆಯಾ ಅಥವಾ ಅದಕ್ಕೆ ವಿರುದ್ಧವಾಗಿದೆಯಾ ಅನ್ನುವಂಥ ನಿಲುವಿನಲ್ಲಿ ಪೂರಕವಾಗಿ ಹೆಚ್ಚಿನ ಮತಗಳು ಬಂದಲ್ಲಿ ಆ ಒಂದು ಬೋನಸ್ನ ಕಂಪನಿ ಡಿಕ್ಲೇರ್ ಮಾಡುತ್ತೆ ಅನ್ನುವಂಥ ವಿಚಾರ. ಸೊ ಈ ಬೋನಸ್ ಡಿಕ್ಲೇರ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಬಳಿ ನಿಮ್ಮ ಖಾತೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಶೇರ್ಗಳು ಜಮಾ ಆಗಿರುತ್ತೆ ಅನ್ನುವಂಥ ವಿಚಾರ. ಹಾಗೆ ಶೇರ್ಗಳು ಸ್ಪ್ಲಿಟ್ ಆಗುತ್ತೆ. ಶೇರಿಗೆ ಆ ಕಂಪನಿ ಒಂದು ಸ್ಟಾಕಿಗೆ ಪ್ರತ್ಯೇಕವಾದಂಥ ಒಂದು ಮುಖ ಬೆಲೆ ಅಂತ ಇರುತ್ತೆ. ಅದನ್ನು ನಾವು ಇಂಗ್ಲೀಷ್ನಲ್ಲಿ ಫೇಸ್ ವ್ಯಾಲ್ಯೂ ಅಂತ ಹೇಳ್ತೀವಿ. ಆ ಫೇಸ್ ವ್ಯಾಲ್ಯೂ 5 ಇರ್ಬೋದು, 10 ಇರ್ಬೋದು, 2 ಇರ್ಬೋದು. ಸೊ ಈ ಫೇಸ್ ವ್ಯಾಲ್ಯೂನ ಕಮ್ಮಿ ಮಾಡ್ತಾ ಮುಖ ಬೆಲೆ ಕಮ್ಮಿ ಮಾಡೋದ್ರ ಮೂಲಕ ಅತ್ಯಂತ ದುಬಾರಿಯಾಗಿರುವಂಥ ಶೇರಿನ ಬೆಲೆಯನ್ನು ಕಡಿತಗೊಳಿಸಲಾಗುತ್ತೆ. ಆ ಬೆಲೆನ ಕಡಿತಗೊಳಿಸ್ಬಿಟ್ಟು ಆ ಒಂದು ತುಂಬ ಕಡಿಮೆಯ ಒಂದು ಬೆಲೆಗೂ ಸಹ ಜನರು ಆ ಒಂದು ಶೇರನ್ನ, ಉತ್ತಮವಾದಂಥ ಕಂಪನಿಯ ಶೇರನ್ನ ಖರೀದಿ ಮಾಡಲಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಕಂಪನಿ ಒಂದು ನಿರ್ಣಯವನ್ನು ತಗೊಳುತ್ತೆ, ಈ ನಿರ್ಧಾರವನ್ನು ಮಾಡುತ್ತೆ. ಸೊ ಈ ಒಂದು ನಿರ್ಧಾರವನ್ನು ಸಹ ಮತದಾನಕ್ಕೆ ಇಡಲಾಗುತ್ತೆ. ಈ ವೋಟಿಂಗ್ ಪ್ರಕ್ರಿಯೆಯಲ್ಲಿ ಷೇರುದಾರರು ಆ ಒಂದು ವೋಟನ್ನು ಚಲಾವಣೆ ಮಾಡ್ತಾರೆ. ಆ ವೋಟಿನ ಚಲಾಯಿಸಿದ ಬಳಿಕ ಹೆಚ್ಚಿನ ಪೂರಕವಾಗಿ ಯಾವ ಒಂದು ಷೇರುದಾರರು ಪೂರಕವಾಗಿಯೋ ಅಥವಾ ವಿರುದ್ಧವಾಗಿಯೋ ಯಾರು ಅದು ಮತ ಚಲಾಯಿಸಿರ್ತಾರೋ, ಒಂದು ವೇಳೆ ಕಂಪನಿಗೆ ಪೂರಕವಾಗಿ ಶೇರ್ ಸ್ಪ್ಲಿಟಿಗೆ ಒಪ್ಪಿಗೆಯನ್ನು ಸೂಚಿಸುವ ರೀತಿಯಲ್ಲಿ ಹೆಚ್ಚಿನ ಮತ ಸಂಗ್ರಹ ಆದಲ್ಲಿ ಆ ಒಂದು ಕಂಪನಿ ನಿರ್ಧಾರವನ್ನು ಮಾಡಿ ಶೇರನ್ನು ಸ್ಪ್ಲಿಟ್ ಮಾಡುತ್ತೆ ಅನ್ನುವಂಥ ವಿಚಾರ. ಇದು ಸಹ ದೀರ್ಘಾವಧಿಗೆ ಉತ್ತಮವಾದಂಥ ಒಂದು ಆಯ್ಕೆಯಾಗಿದೆ. ಯಾಕೆಂದರೆ ದೀರ್ಘಾವಧಿಯಲ್ಲಿ ನಿಮಗೆ ಬೋನಸ್ ಸಿಗುತ್ತೆ, ಡಿವಿಡೆಂಡ್ ಸಿಗ್ತಾ ಹೋಗುತ್ತೆ, ಶೇರಿನ ಬೆಲೆ ಅಪ್ರಿಷಿಯೇಟ್ ಆಗುತ್ತೆ ಮತ್ತು ಸ್ಟಾಕ್ ಸ್ಪ್ಲಿಟಿನ ಮೂಲಕ ನಿಮ್ಮ ಶೇರಿನ ಪ್ರಮಾಣ ಸಹ ಹೆಚ್ಚಾಗ್ತಾ ಹೋಗುತ್ತೆ ಅನ್ನೋದ್ರಿಂದ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟಲ್ಲಿ ಫೇವರಬಲ್ ಆಗಿರುವಂಥ ಈ 4 ಅಂಶವನ್ನು ಹೊರತುಪಡಿಸಿ ಟ್ಯಾಕ್ಸಿನ ಒಂದು ನಿಟ್ಟಿನಲ್ಲೂ ಸಹ ಲಾಂಗ್ ಟರ್ಮ್ investment ಪೂರಕವಾಗಿರುತ್ತೆ. ಯಾಕೆಂದರೆ ಶಾರ್ಟ್ ಟರ್ಮಲ್ಲಿ ಇತ್ತೀಚಿನ ಇನ್ಕಮ್ ಟ್ಯಾಕ್ಸ್ ರೂಲ್ ಪ್ರಕಾರ 20% capital gain tax, short term capital gain ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಅಲ್ಪಾವಧಿ ಒಂದು ಟ್ಯಾಕ್ಸ್ ತೆರಿಗೆಯನ್ನು ನೀಡಬೇಕಾಗುತ್ತೆ ಸರ್ಕಾರಕ್ಕೆ. ಅದನ್ನು ನಿಮ್ಮ ಇನ್ಕಮ್ ಟ್ಯಾಕ್ಸಿಗೆ ಅನುಗುಣವಾಗಿ ಅನ್ವಯವಾಗಿ ಅದನ್ನು ಕಟ್ಟಬೇಕಾಗುತ್ತೆ. ಅದೇ ನೀವು ದೀರ್ಘಾವಧಿಯಲ್ಲಿ ನೋಡೋದಾದರೆ, long term capital gain tax ಅಂತ ನೋಡೋದಾದರೆ, ಸುಮಾರು 12.5% ಹಣವನ್ನು, ಮೊತ್ತವನ್ನು 1.25 ಲಕ್ಷಕ್ಕೂ ಜಾಸ್ತಿ ನೀವು ವರ್ಗಾವಣೆ ಮಾಡಿದ್ದಲ್ಲಿ, ಹಣವನ್ನು ನೀವು ಲಾಭವಾಗಿ ಗಳಿಸಿದ್ದಲ್ಲಿ ನಿಮಗೆ ಆ ಒಂದು ತೆರಿಗೆನ ವಿಧಿಸಲಾಗುತ್ತೆ 12.5% ಅಂತೇಳಿ. ಸೊ 20%ಗಿಂತ 12.5% ಕಮ್ಮಿ ಇರೋದ್ರಿಂದ ದೀರ್ಘಾವಧಿಯಲ್ಲಿ ಟ್ಯಾಕ್ಸಿನ ಉಳಿತಾಯನೂ ನಮಗೆ ಜಾಸ್ತಿ ಆಗುತ್ತೆ. ಅದೇ ರೀತಿಯಲ್ಲಿ ನಮಗೆ ಈ ರೀತಿಯಾದಂಥ ಫೀಚರ್ಸ್ ಆದಂತಹ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಉಳಿತಾಯ, ಮತ್ತು ಸ್ಟಾಕ್ ಸ್ಪ್ಲಿಟ್, ಮತ್ತು ಶೇರಲ್ಲಿ ಬೋನಸ್ ಕೊಡೋದಾಗಿರಲಿ, ಮತ್ತು ರೈಟ್ಸ್ ಇಶ್ಯೂ ಸಹ ಮಾಡ್ತಾರೆ. ರೈಟ್ಸ್ ಇಶ್ಯೂದಲ್ಲೂ ಸಹ ನಿಮಗೆ ಒಂದು ರೈಟ್ಸ್ನ ಹಕ್ಕನ್ನು ನೀಡಲಾಗುತ್ತೆ. ಒಬ್ಬರಿಗೆ ಎಷ್ಟು ಶೇರನ್ನು ನಾವು ಕೊಡಬಹುದು ಅಂತೇಳಿ ಬ್ಯಾಂಕ್ ಅದನ್ನು, ಸಾರಿ, ಕಂಪನಿ ಅದನ್ನು ತೀರ್ಮಾನ ಮಾಡುತ್ತೆ. ಆ ಷೇರುದಾರರು ಸಹ ಈ ರೈಟ್ಸ್ ಇಶ್ಯೂ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಅದರ ಮೂಲಕ ಸಹ ಹೆಚ್ಚಿನ ಪ್ರಮಾಣದಲ್ಲಿ ಶೇರನ್ನ ಅವರು ಖರೀದಿ ಮಾಡ್ಕೊಬೋದು ಅತ್ಯಂತ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಅನ್ನುವಂಥ ಒಂದು ವಿಷಯ. ಹಾಗೆ ಕೆಲವು ಕಂಪನಿಗಳೇನು ಮಾಡ್ತಾರೆ, ಬೈಬ್ಯಾಕನ್ನು ಸಹ ಮಾಡ್ತಾರೆ. ಸೊ ಬೈಬ್ಯಾಕ್, ಶೇರ್ ಬೈಬ್ಯಾಕಲ್ಲಿ ಏನು ಮಾಡ್ತಾರೆ, ಮಾರುಕಟ್ಟೆ ಬೆಲೆಗಿಂತ ತುಂಬ ಡಿಸ್ಕೌಂಟೆಡ್ ಪ್ರೈಸನ್ನು ಆ ಒಂದು ಶೇರ್ ಬೈಬ್ಯಾಕಲ್ಲಿ ಇಟ್ಟಿರ್ತಾರೆ. ಆ ಡಿಸ್ಕೌಂಟೆಡ್ ಪ್ರೈಸ್ ಅಂದರೆ ಮಾರುಕಟ್ಟೆ ಬೆಲೆಗಿಂತ ಜಾಸ್ತಿ ಬೆಲೆಗೆ ಆ ಬೈಬ್ಯಾಕನ್ನು ಮಾಡ್ತದೆ ಕಂಪನಿ. ಅವಾಗ ಆ ಜಾಸ್ತಿ ಬೆಲೆ ಏನಿದೆ ಆ ಮತ್ತು ಶೇರು ಮಾರುಕಟ್ಟೆ ಬೆಲೆ ಏನಿದೆ ಅದರ ಅಂತರ ಏನಿದೆ ಅದು ಲಾಭದಾಯಕವಾಗಿ ತುಂಬ ಜನಕ್ಕೆ ಅದು ಪರಿಣಮಿಸುತ್ತೆ ಅನ್ನುವಂಥ ವಿಚಾರ. ಇದರ ಮೂಲಕ ತನ್ನ ಅಸ್ತಿತ್ವದಲ್ಲಿರುವಂಥ ಶೇರ್ಸ್ಗಳನ್ನು ಸಂಗ್ರಹಿಸಿಕೊಂಡು ಅದನ್ನು ಎಕ್ಸ್ಟಿಂಗ್ವಿಷ್ ಮಾಡೋದೇ ಈ ಒಂದು ಬೈಬ್ಯಾಕಿನ ಒಂದು ಪ್ರಕ್ರಿಯೆ ಆಗಿದೆ. ಇದು ಶಾರ್ಟ್ ಟರ್ಮ್ ಮತ್ತು ಲಾಂಗ್ ಟರ್ಮ್ ಇನ್ವೆಸ್ಟಿಂಗಿಗೆ ಸಂಬಂಧಪಟ್ಟಂಥ ಸಂಪೂರ್ಣವಾದಂಥ ಮಾಹಿತಿನ ಇಲ್ಲಿ ನಾನು ಹಂಚ್ಕೊಂಡಿದ್ದೀನಿ. ನೀವು ಯಾವ ಇದರಲ್ಲಿ ಬರ್ತೀರಾ, ನೀವು ಶಾರ್ಟ್ ಟರ್ಮಲ್ಲಿ ಬರ್ತೀರಾ, ಲಾಂಗ್ ಟರ್ಮಲ್ಲಿ ಬರ್ತೀರಾ ಅನ್ನೋದನ್ನು ನಿಮ್ಮ ಒಂದು ಸೆಬಿ ರಿಜಿಸ್ಟರ್ಡ್ ಹಣಕಾಸಿನ ತಜ್ಞರ ಮೂಲಕ ನಿಮ್ಮ ನಗರದಲ್ಲಿರುವವರ ಬಳಿ ಹೋಗಿ ನಿಮ್ಮ ಫೈನಾನ್ಷಿಯಲ್ ಪ್ರೊಫೈಲ್ ಮಾಡಿ ತದನಂತರ ಆರ್ಥಿಕವಾಗಿ ನೀವು ಯಾವ್ಯಾವ ರೀತಿ ಹೂಡಿಕೆ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನು ಕೈಗೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಒಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.